ಸ್ನೇಹಿತರೆ, Team India ಮತ್ತೊಂದು ವಿಶ್ವಕಪ್ ಸೆಮಿಫೈನಲ್ಗೆ ಸಜ್ಜಾಗಿದೆ. ಆದರೆ ಇದೇ ವೇಳೆ ಭಾರತ ಮೋಸದ ಆಟ ಆಡ್ತಾ ಇದೆ. I C C ಭಾರತದ ಪರವಾಗಿ ಪಕ್ಷಪಾತ ಮಾಡ್ತಿದೆ ಅನ್ನೋ ಗಂಭೀರ ಆರೋಪಗಳನ್ನು ಮಾಡಿ ಭಾರತದ ಕೀರ್ತಿಗೆ ಮಸಿ ಬಳಿಯೋ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ವಿಶೇಷವಾಗಿ England ಮತ್ತು ಆಸ್ಟ್ರೇಲಿಯಾ ಮಾಧ್ಯಮಗಳೇ ಈ ಆರೋಪಗಳನ್ನು ಮಾಡ್ತಾ ಇವೆ. England ಮಾಜಿ ನಾಯಕ ಮೈಕಲ್ ವಾನ್ ಕೂಡ ಇದೇ ರೀತಿ ಹೇಳಿದ್ದಾರೆ. ಹಾಗಿದ್ರೆ ಏನಿದು ಆರೋಪ? I C C ನಿಜವಾಗ್ಲೂ ಭಾರತದ ಪರವಾಗಿ ಪಕ್ಷಪಾತ ಮಾಡ್ತಾ ಇದೆಯಾ? ಭಾರತಕ್ಕೆ ಮೊದಲೇ ಸೆಮಿಫೈನಲ್ ಜಾಗ ಫಿಕ್ಸ್ ಆಗಿದ್ದು ಯಾಕೆ? Pre Seeding ಗೊಂದಲ ಏನು? ಪದೇ ಪದೇ ಭಾರತದ ಮೇಲೆ ಈ ರೀತಿ ಆರೋಪಗಳು ಬರ್ತಿರೋದು ಯಾಕೆ? ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಭಾರತದ ಅನುಕೂಲಕ್ಕೆ ಸೆಮಿಫೈನಲ್. ಸ್ನೇಹಿತರೆ, ಮೊದಲಿಲ್ಲಿ ಭಾರತ ಅಥವಾ I C ಸಿಗಳ ಮೇಲಿರೋ ಆರೋಪಗಳೇನು ಅಂತ ಕ್ವಿಕ್ ಆಗಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಮೂರು ಆರೋಪಗಳು ಕೇಳಿ ಬರ್ತಾ ಇವೆ. ಅದರಲ್ಲಿ ಮೊದಲನೆಯ ಆರೋಪ, ಭಾರತ ತನ್ನ ಅನುಕೂಲಕ್ಕೆ ತಕ್ಕಂತೆ ಈ ಕ್ರಿಕೆಟ್ ವಿಶ್ವಕಪ್ನ ಸೆಮಿಫೈನಲ್ ಅನ್ನ ಅರೇಂಜ್ ಮಾಡಿಕೊಂಡಿದೆ ಅನ್ನೋ ಆರೋಪ. ಮೈಕಲ್ ವಾನ್ ಇದೇ ರೀತಿ ಆರೋಪವನ್ನ ಭಾರತದ ಮೇಲೆ ಮಾಡಿದ್ದಾರೆ. ಇಲ್ಲಿ ಭಾರತ ಟೀಮ್ಗೆ ಅನುಕೂಲ ಆಗುವಂತೆ ಸೆಮಿಫೈನಲ್ ವೇಳಾಪಟ್ಟಿಯನ್ನ ಮೊದಲೇ ನಿರ್ಧಾರ ಮಾಡಲಾಗಿದ್ದು, ಇದರಿಂದ ಉಳಿದ ತಂಡಗಳಿಗೆ ಅನ್ಯಾಯ ಆಗಿರುವುದು ಸ್ಪಷ್ಟ. ಅದರಲ್ಲೂ ಇದೇ ಮೊದಲ ಬಾರಿಗೆ ಸೆಮಿಫೈನಲ್ಗೆ ಪ್ರವೇಶ ಮಾಡಿದ್ದ ಅಫ್ಘಾನಿಸ್ತಾನಕ್ಕೆ ಸೂಪರ್ ಏಟ್ ಮುಗಿತಾ ಇದ್ದ ಹಾಗೇನೆ ಆಡಿಸಿದ್ದಾರೆ. ಭಾರತ ಮತ್ತು England ಅಫ್ಘಾನಿಸ್ತಾನದ ಕೊನೆಯ ಪಂದ್ಯಕ್ಕೂ ಮುನ್ನವೇ ಸೂಪರ್ ಏಟ್ ಪಂದ್ಯಗಳನ್ನು ಮುಗಿಸಿದ್ವು. ಹೀಗಾಗಿ ಮೊದಲ ಸೆಮಿಫೈನಲ್ England ಮತ್ತು India ನಡುವೆ ನಡಿಬೇಕಾಗಿತ್ತು. ಆದರೆ ಇಡೀ ವಿಶ್ವಕಪ್ಪನ್ನೇ ಭಾರತದ ಪರ ಇರುವಂತೆ ನಡೆಸಿರೋದ್ರಿಂದ ಅಫ್ಘಾನಿಸ್ತಾನಕ್ಕೆ ಅನ್ಯಾಯ ಆಗಿದೆ ಅಂತ ಮೈಕಲ್ ವಾನ್ ಆರೋಪವನ್ನು ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ತನ್ನ ಸೆಮಿಫೈನಲ್ ಎಲ್ಲಿ ನಡೆಯುತ್ತೆ, ಎಷ್ಟೊತ್ತಿಗೆ ನಡೆಯುತ್ತೆ ಅನ್ನೋದು ಭಾರತಕ್ಕೆ ವಿಶ್ವಕಪ್ ಶುರುವಾಗೋಕ್ಕೂ ಮೊದಲೇ ನಿಗದಿಯಾಗಿತ್ತು. ಈ ಅವಕಾಶ ಬೇರೆ ಯಾವ ಟೀಮ್ಗೂ ಇರಲಿಲ್ಲ ಅನ್ನೋ ಆರೋಪಗಳನ್ನ ಭಾರತದ ಮೇಲ್ ಮಾಡಿದ್ದಾರೆ. ಭಾರತದ ಟೈಮ್ಗೆ ಪಂದ್ಯಗಳು. ಎರಡನೇ ಆರೋಪ ಇದು, ಭಾರತದ ಸ್ಥಳೀಯ ಕಾಲಮಾನಕ್ಕೆ ತಕ್ಕಂತೆ ಮ್ಯಾಚ್ಗಳನ್ನ ಆಡಿಸಲಾಗ್ತಾ ಇದೆ ಅಂತ. ಸಾಮಾನ್ಯವಾಗಿ ವಿಶ್ವಕಪ್ ನಡೆಯೋ ರಾಷ್ಟ್ರದ ಸ್ಥಳೀಯ ಕಾಲಮಾನಕ್ಕೆ ತಕ್ಕಂತೆ ಪಂದ್ಯಗಳನ್ನು ನಡೆಸಲಾಗುತ್ತೆ. ಆದರೆ ಈ ಸಲ ಭಾರತದ ಟೈಮ್ಗೆ ತಕ್ಕಂತೆ ಆಯೋಜಿಸಲಾಗಿದೆ. ಅಲ್ಲದೆ ಗ್ರೂಪ್ ಹಂತದಲ್ಲಿ ಭಾರತ ಹೆಚ್ಚು ಟ್ರಾವೆಲ್ ಮಾಡಬೇಕಾಗಿರಲಿಲ್ಲ. ಮೂರು ಪಂದ್ಯ ನ್ಯೂಯಾರ್ಕ್ನಲ್ಲಿತ್ತು. ಕೊನೆಯ ಪಂದ್ಯಕ್ಕೆ ಮಾತ್ರ ಫ್ಲೋರಿಡಾಗೆ ಹೋಗಬೇಕಾಯಿತು. ಆದರೆ ಬಹುತೇಕ ಉಳಿದೆಲ್ಲ ತಂಡಗಳು ಬೇರೆ ಬೇರೆ ಜಾಗಗಳಿಗೆ, ಬೇರೆ ಬೇರೆ ದೇಶಗಳಿಗೆ ಹಾರಬೇಕಾಗಿತ್ತು. ಜೊತೆಗೆ ಬೇರೆ ಬೇರೆ ಕಾಲಮಾನದಲ್ಲಿ ಆಡಬೇಕಾಗಿತ್ತು. ಆದರೆ ಭಾರತಕ್ಕೆ ತನ್ನೆಲ್ಲ ಮ್ಯಾಚ್ಗಳು ಎಲ್ಲಿ ನಡೀತಾ ಇದೆ, ಎಷ್ಟೊತ್ತಿಗೆ ನಡೀತಾ ಇದೆ ಅಂತ ಮೊದಲೇ ಕ್ಲಾರಿಟಿ ಇತ್ತು. ಆ ರೀತಿ ಅರೇಂಜ್ ಮಾಡಿಕೊಡ್ಲಾಗಿತ್ತು. ಜೊತೆಗೆ ಗ್ರೂಪ್ ಹಂತದಲ್ಲಿ ನ್ಯೂಯಾರ್ಕ್ನಲ್ಲಿ ಭಾರತಕ್ಕೆ ಅಭ್ಯಾಸ ಪಂದ್ಯ ಆಡೋ ಅವಕಾಶವನ್ನು ಕೂಡ ಮಾಡಿಕೊಡ್ಲಾಗಿತ್ತು. ಆದರೆ ಉಳಿದ ಎಲ್ಲ ಟೀಮ್ಗಳು ನೇರವಾಗಿ ತಮ್ಮ ಮೊದಲ ಪಂದ್ಯವನ್ನು ಆಡಿದ್ವು. ಕೋ ಹೋಸ್ಟ್ ಆಗಿದ್ದ ಅಮೆರಿಕ ಕೂಡ ನ್ಯೂಯಾರ್ಕ್ನಲ್ಲಿ ಆಡಿರಲಿಲ್ಲ ಅನ್ನೋ ಆರೋಪ. Pre Seeding ಏನೋ ಮತ್ತೊಂದು ದೊಡ್ಡ ಆರೋಪ ಹಾಗೂ ತೀರಾ ಗೊಂದಲಕ್ಕೆ ಕಾರಣವಾಗಿದ್ದು ಅಂದರೆ Pre Seeding. ಸಾಮಾನ್ಯವಾಗಿ ಗ್ರೂಪ್ ಹಂತದಿಂದ ಸೂಪರ್ ಏಟ್ ನಡೆಸಬೇಕಾದ್ರೆ ಪ್ರತಿ ಗ್ರೂಪ್ನ ಟಾಪ್ ಎರಡು ಟೀಮ್ಗಳನ್ನ ಸೂಪರ್ ಏಟ್ನ ಎರಡು ಬೇರೆ ಬೇರೆ ಗ್ರೂಪ್ಗಳಿಗೆ ಹಾಕಲಾಗುತ್ತೆ. ಆದರೆ ಗ್ರೂಪ್ ಹಂತದಲ್ಲಿ ಎ, ಬಿ, ಸಿ, ಡಿ ಅಂತ ನಾಲ್ಕು ಗ್ರೂಪ್ ಇದೆ. ಸೂಪರ್ ಏಟ್ನಲ್ಲಿ ಗ್ರೂಪ್ ಒನ್ ಮತ್ತು ಗ್ರೂಪ್ ಟೂ ಅಂತ ಎರಡು ಗ್ರೂಪ್ ಇವೆ. ಈಗ ಗ್ರೂಪ್ ಹಂತದ ಟಾಪ್ ಟೂ ತಂಡಗಳನ್ನು ಸೂಪರ್ ಏಟ್ಗೆ ಹಾಕಬೇಕು. ಆಗ ಸಾಮಾನ್ಯವಾಗಿ ಗ್ರೂಪ್ ಒನ್ಗೆ A one, B two, C one, D two ಟೀಮ್ಗಳು ಬರ್ತವೆ. ಗ್ರೂಪ್ ಟೂಗೆ A two, B one, C two, D one ತಂಡಗಳು ಬರ್ತವೆ. ಆದರೆ ಇಲ್ಲಿ ಎ ಒನ್ ಅಂದರೆ ಎ ಗ್ರೂಪ್ನಲ್ಲಿ ಟಾಪ್ನಲ್ಲಿರೋ ತಂಡ, ಎ ಟು ಅಂದರೆ ಅದೇ ಗ್ರೂಪ್ನಲ್ಲಿ ಸೆಕೆಂಡ್ ಬಂದಿರೋ ತಂಡ, ಅದೇ ರೀತಿ ಬಿ ಒನ್ ಅಂದರೆ ಬಿ ಗ್ರೂಪ್ನಲ್ಲಿರೋ ಟಾಪ್ ತಂಡ, ಹಾಗೆ ಬಿ ಟು ಅಂದರೆ ಸೆಕೆಂಡ್ ಬಂದಿರೋ ತಂಡ, ಈ ರೀತಿ ಬರುತ್ತೆ. ಯಾವ ತಂಡ ಯಾವ ಸ್ಥಾನ ಪಡೆಯುತ್ತೆ ಅನ್ನೋದು ಗೊತ್ತಿಲ್ಲದೆ ಇರೋದ್ರಿಂದ ಈ ಕ್ಯೂರಿಯಾಸಿಟಿ ಉಳ್ಕೊಂಡಿರುತ್ತೆ. ಆದರೆ I C C ಸಲ ಏನು ಮಾಡಿದೆ ಅಂದರೆ ಈ ಸೂಪರ್ ಏಟ್ ಅನ್ನ ಗ್ರೂಪ್ ಹಂತದಲ್ಲಿ ತಂಡಗಳ ಸ್ಥಾನದ ಆಧಾರದ ಮೇಲೆ ಡಿವೈಡ್ ಮಾಡಿಲ್ಲ. ಅಂದರೆ ಈ ಎ ಒನ್ ಎ ಟು ಅನ್ನೋದು ಯಾವ ತಂಡ ಟಾಪ್ ಸೆಕೆಂಡ್ ಬರುತ್ತೆ ಅನ್ನೋದರ ಆಧಾರದ ಮೇಲೆ ಡಿಸೈಡ್ ಆಗಿಲ್ಲ. ಬದಲಾಗಿ I C C ಮೊದಲೊಂದು ಪಟ್ಟಿ ಹಾಕೊಂಡಿತ್ತು. ಆ ಪ್ರಕಾರ ಯಾರು ಯಾವುದೇ ಪೊಸಿಷನ್ನಲ್ಲಿ ಆಯ್ಕೆಯಾದರೂ ಗ್ರೂಪ್ ಒನ್ನಲ್ಲಿ ಭಾರತ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಶ್ರೀಲಂಕಾ ಆಡ್ತಾ ಇದ್ವು. ಒಂದು ವೇಳೆ ಯಾವುದಾದ್ರೂ ತಂಡ ಕ್ವಾಲಿಫೈ ಆಗದೇ ಇದ್ರೆ ಆ ತಂಡ ಜಾಗಕ್ಕೆ ಇನ್ನೊಂದು ತಂಡ ಬರೋದು. ಅಂದರೆ ಉದಾಹರಣೆಗೆ ಈಗ ಈ ಪಟ್ಟಿಯಲ್ಲಿ ನ್ಯೂಜಿಲೆಂಡ್ ಗ್ರೂಪ್ ಒಂದರಲ್ಲಿದೆ, ಆದರೆ ನ್ಯೂಜಿಲೆಂಡ್ ಆಯ್ಕೆ ಆಗಲಿಲ್ಲ. ಹೀಗಾಗಿ ಸಿ ಗ್ರೂಪ್ನಲ್ಲಿ ನ್ಯೂಜಿಲೆಂಡ್ ಬದಲಿಗೆ ಆಯ್ಕೆಯಾಗಿದ್ದು ಯಾವುದು? ಅಫ್ಘಾನಿಸ್ತಾನ. ಹೀಗಾಗಿ ಅಫ್ಘಾನಿಸ್ತಾನ ಗ್ರೂಪ್ ಒಂದಕ್ಕೆ ಎಂಟ್ರಿ ಪಡ್ಕೊಳ್ತು. ಈ ರೀತಿ ಸೂಪರ್ ಏಟ್ ಗುಂಪುಗಳು ಮೊದಲೇ ನಿಗದಿಯಾಗ್ಬಿಟ್ಟಿದ್ವು. ಯಾರು ಯಾವ ಪೊಸಿಷನ್ನಲ್ಲಿ ಆಯ್ಕೆಯಾಗ್ತಾರೆ ಅನ್ನೋದು ಮ್ಯಾಟ್ರ್ ಆಗಿರಲಿಲ್ಲ. Pre Seeding ಇಲ್ಲದೆ ಇದ್ದಿದ್ರೆ ಎ ಮತ್ತು ಬಿ ಗುಂಪಿನಲ್ಲಿ ಟಾಪ್ನಲ್ಲಿದ್ದ ಭಾರತ ಮತ್ತು ಆಸ್ಟ್ರೇಲಿಯಾ ಸೂಪರ್ ಏಟ್ನಲ್ಲಿ ಒಂದೇ ಗ್ರೂಪ್ನಲ್ಲಿ ಆಡಬೇಕಾಗಿರಲಿಲ್ಲ. ಹೀಗಾಗಿ I C C ನ್ಯಾಯೋಚಿತವಾಗಿ ವರ್ಲ್ಡ್ ಕಪ್ ನಡೆಸ್ತಾ ಇಲ್ಲ. ಎಲಿಮೆಂಟ್ ಆಫ್ ಸರ್ಪ್ರೈಸ್ ಅನ್ನೋದು ಇರಲಿಲ್ಲ. ಅಫ್ಘಾನಿಸ್ತಾನ್, ಅಮೆರಿಕ, ಬಾಂಗ್ಲಾ ಆಯ್ಕೆಯಾಗುವ ಮೂಲಕ I C C ಪ್ಲಾನ್ನ ಹಾಳು ಮಾಡಿದ್ವು. ಸೂಪರ್ ಏಟ್ಗೆ ಒಂದಿಷ್ಟು ರೋಚಕತೆ, ಸರ್ಪ್ರೈಸ್ ತಂದುಕೊಟ್ವು. ಆದರೆ I C C ನಿರ್ಧಾರ ಎಲ್ರಿಗೂ ಫೇರ್ ಆಗಿರಲಿಲ್ಲ ಅನ್ನೋ ದೊಡ್ಡ ಆರೋಪವನ್ನ ಮಾಡಲಾಗ್ತಾ ಇದೆ. ಖುದ್ದು ಆಸ್ಟ್ರೇಲಿಯಾ ಆಟಗಾರ ಮಿಶೆಲ್ ಸ್ಟಾರ್ಕ್ ಕೂಡ Pre Seeding ಬಗ್ಗೆ ದೊಡ್ಡ ಪ್ರಶ್ನೆ ಇದೆ ಅಂತ ಆರೋಪಗಳನ್ನ ಮಾಡಿದ್ದಾರೆ. ಅಲ್ಲದೆ ಮೊದಲ ಸೆಮಿಫೈನಲ್ಗೆ ಮಾತ್ರ ರಿಸರ್ವ್ ಡೇನ ಇಡಲಾಗಿದೆ, ಎರಡನೇ ಸೆಮಿಫೈನಲ್ಗೆ ಇಟ್ಟಿಲ್ಲ. ಇದರಿಂದ ಮಳೆ ಬಂದು ಒಂದು ವೇಳೆ ಪಂದ್ಯ ರದ್ದಾದರೆ ಭಾರತ ನೇರ ಫೈನಲ್ಗೆ ಹೋಗುತ್ತೆ. ಈ ಮುಂಚೆ ಪಂದ್ಯದ ಫಲಿತಾಂಶ ನಿರ್ಧಾರ ಆಗಬೇಕು ಅಂದ್ರೆ ಕನಿಷ್ಠ ಐದು ಓವರ್ನ ಪಂದ್ಯ ನಡಿಬೇಕಾಗಿತ್ತು. ಆದ್ರೆ ಈಗ ಅದನ್ನ ಹತ್ತು ಓವರ್ಗೆ ಮಾಡಲಾಗಿದೆ. ಹೀಗಾಗಿ ಪಂದ್ಯ ರದ್ದಾಗೋ ಸಾಧ್ಯತೆಯನ್ನೇ ಹೆಚ್ಚು ಮಾಡಲಾಗಿದೆ ಅಂತ ಕೂಡ, ಅದು ಕೂಡ ಭಾರತಕ್ಕೆ ಬೇಕಾದಂಗೆ ಮಾಡಲಾಗಿದೆ ಅಂತ ಕೂಡ ಆರೋಪಗಳನ್ನ ಭಾರತ ಹಾಗೂ I C C ಮೇಲೆ ಮಾಡಲಾಗಿದೆ. ಭಾರತ ಇಲ್ಲದೆ ಕ್ರಿಕೆಟ್ ಇಲ್ಲ. ಸ್ನೇಹಿತರೆ, ಮೊದಲನೇದಾಗಿ I C C ಭಾರತದ ಪರವಾಗಿ ಒಂದಷ್ಟು ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ಕೂಡ ಒಪ್ಕೊಳ್ಳೋಣ, ನಿಜ ಅದು. ಆದ್ರೆ ಇದೇ ವೇಳೆ ಈ ರೀತಿ ಮಾಡೋದು ಕ್ರಿಕೆಟ್ಗೆ ಅನಿವಾರ್ಯ ಅನ್ನೋ ಅರಿವು ಕೂಡ ಇರಬೇಕು. ಆದರೆ ಬಹಳ ಸಲ I C C ಭಾರತದ ಪರವಾಗಿ ಅಂದರೆ ಭಾರತ ಟೀಮ್ ಪರವಾಗಿ ನಡ್ಕೊಳ್ತಿರೋದಿಲ್ಲ. ಬದಲಾಗಿ ಭಾರತದ ವೀಕ್ಷಕರನ್ನ ಮೈಂಡಲ್ಲಿ ಇಟ್ಕೊಂಡು, ಭಾರತದ ವೀಕ್ಷಕರಿಂದ ಬರೋ ದುಡ್ಡನ್ನ ಮೈಂಡಲ್ಲಿ ಇಟ್ಕೊಂಡು, ಕ್ರಿಕೆಟಿಗೆ ಬೇಕಾಗಿರೋ ಎಕಾನಮಿಯನ್ನು ಮೈಂಡಲ್ಲಿ ಇಟ್ಕೊಂಡು ಪ್ಲಾನ್ ಮಾಡಿರ್ತಾರೆ.
ವಿಶ್ವದಲ್ಲಿ ಸುಮಾರು ನೂರಿಪ್ಪತ್ತೆಂಟು ಕೋಟಿ ಜನ ಕ್ರಿಕೆಟ್ ನೋಡ್ತಾರೆ ಅಂತ ಹೇಳಲಾಗುತ್ತೆ. ಇದರಲ್ಲಿ ತೊಂಬತ್ತು ಕೋಟಿಗೂ ಅಧಿಕ ಭಾರತೀಯ ವೀಕ್ಷಕರೇ ಇದ್ದಾರೆ. ಅಂದರೆ ಜಗತ್ತಿನ ಕ್ರಿಕೆಟ್ ವೀಕ್ಷಕರಲ್ಲಿ ಸುಮಾರು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಭಾರತೀಯರಿದ್ದಾರೆ. ಅಲ್ಲದೆ I C C ಪ್ರತಿ ವರ್ಷ ಕ್ರಿಕೆಟ್ನಿಂದ ಆರುನೂರು ಮಿಲಿಯನ್ ಡಾಲರ್ ಅಂದರೆ ಐದು ಸಾವಿರ ಕೋಟಿ ರೂಪಾಯಿ ಅರ್ನ್ ಮಾಡ್ತಾ ಇದೆ. ಅದರಲ್ಲಿ ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿ ಬಿ ಸಿ ಸಿ ಐನಿಂದ, ನಮ್ಮ ಭಾರತದಿಂದ I C ಸಿಯ ಬೊಕ್ಕಸಕ್ಕೆ ಹೋಗುತ್ತೆ. ಇದರರ್ಥ I C C ಆರ್ಥಿಕವಾಗಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಭಾರತದ ವೀಕ್ಷಕರ ಮೇಲೆ, ನಮ್ಮ ಮೇಲೆ ಡಿಪೆಂಡ್ ಆಗಿದೆ. ಹೀಗಾಗಿ ಸಹಜವಾಗಿ ಭಾರತದ ಟೈಮಿಂಗ್ಸ್ ನೋಡಿಕೊಂಡು ಮ್ಯಾಚ್ ನಡೆಸೋದು I C ಸಿಗೆ ಅನಿವಾರ್ಯ. ಇಲ್ಲಾಂದರೆ Broadcaster ಗಳು I C ಸಿಯೊಂದಿಗೆ ಅಗ್ರಿಮೆಂಟೇ ಮಾಡ್ಕೊಳ್ಳಲ್ಲ, ದುಡ್ಡೇ ಕೊಡಲ್ಲ. ಎರಡು ಸಾವಿರದ ಏಳರ ವರ್ಲ್ಡ್ ಕಪ್ನಲ್ಲಿ ಭಾರತ ಗ್ರೂಪ್ ಹಂತದಲ್ಲೇ ಹೊರಬಿದ್ದಾಗ I C C, T V channel, sponsor, tour operators, West Indies cricket board ಎಲ್ರಿಗೂ ಹೆವಿ ಲಾಸ್ ಆಗಿತ್ತು. ಭಾರತದ ದುಡ್ಡಿಲ್ಲ ಅಂದರೆ ಕ್ರಿಕೆಟ್ ವರ್ಲ್ಡ್ ಕಪ್ಪೇ ನಡೆಯಲ್ಲ. ಹೀಗಾಗಿ ಸಂಜೆ ಎಂಟು ಗಂಟೆಗೆ ಭಾರತದ ಪ್ರೈಮ್ ಟೈಮ್ಗೆ Team India ದ ಮ್ಯಾಚ್ಗಳನ್ನು ಫಿಕ್ಸ್ ಮಾಡಲಾಗುತ್ತೆ. ಇದೇ ಕಾರಣಕ್ಕಾಗಿಯೇ ಭಾರತ ಸೆಮಿಫೈನಲ್ಗೆ ಹೋದರೆ ಗಯಾನದಲ್ಲಿ ಅಲ್ಲಿನ ಕಾಲಮಾನ ಬೆಳಿಗ್ಗೆ ಹತ್ತು ಗಂಟೆಗೆ ಮ್ಯಾಚ್ ಇರುತ್ತೆ ಅಂತ ಪೂರ್ವ ನಿರ್ಧಾರ ಆಗಿರೋದು. ಇದು ಭಾರತಕ್ಕೆ ಕ್ರಿಕೆಟ್ ಆಟಾಡಕ್ಕೆ ಹೆಲ್ಪ್ ಆಗಲಿ ಅಂತಲ್ಲ, ಕ್ರಿಕೆಟಿಗೆ ದುಡ್ಡು ಬರಲಿ, ಜನ ನೋಡಲಿ, ಅಡ್ವರ್ಟೈಸಿಂಗ್ ಬರಲಿ, I C ಸಿಗೆ ಲಾಭ ಆಗಲಿ ಅಂತ. ಆದರೆ ಬೆಳಗ್ಗೆ ಮ್ಯಾಚ್ ನಡೆಯೋದ್ರಿಂದ ಭಾರತಕ್ಕೆ ದೊಡ್ಡ ಹೆಲ್ಪ್ ಏನಾರು ಆಗ್ತಿದೆಯಾ? ಏನೂ ಆಗ್ತಾ ಇಲ್ಲ. ಪ್ರೀ ಸೀಡಿಂಗ್ನಲ್ಲಂತೂ ಭಾರತದ ಪಾತ್ರನೇ ಇಲ್ಲ. ಇದು Broadcaster ಗಳು ಡಿಮ್ಯಾಂಡ್ ಮಾಡಿದ್ದು. ಭಾರತ ಪಾಕಿಸ್ತಾನ್ ನಡುವಿನ ಪಂದ್ಯದ ರೀತಿ I C ಸಿಗೆ India ಆಸ್ಟ್ರೇಲಿಯಾ, England ಆಸ್ಟ್ರೇಲಿಯಾ, ಇತ್ತೀಚೆಗೆ ಶ್ರೀಲಂಕಾ ಬಾಂಗ್ಲಾದೇಶ ಕೂಡ ಆದಾಯ ತಂದುಕೊಡ್ತವೆ. ಹೀಗಾಗಿನೇ ಈ ಮ್ಯಾಚ್ಗಳು ನಡೆಯೋ ಹಾಗೆ I C C ವೇಳಾಪಟ್ಟಿಯನ್ನು ತಯಾರು ಮಾಡುತ್ತೆ. I C C ಎಲ್ಲ ಬದಲಾವಣೆ ಮಾಡದೇ ಇದ್ರೂ ಕೂಡ ಭಾರತ ಕ್ವಾಲಿಫೈ ಆಗಬಹುದು, ವಿಶ್ವಕಪ್ ಗೆಲ್ಲಬಹುದು. ಆದರೆ ಭಾರತ ಇಲ್ಲದೇ ಇದ್ರೆ ವಿಶ್ವಕಪ್ ನಡೆಯಲ್ಲ. ಹೀಗಾಗಿ ಜಾಗತಿಕ ಕ್ರಿಕೆಟ್ಗೆ ಭಾರತದ ದುಡ್ಡಿನ ಅಗತ್ಯ ಇದೆಯೇ ಹೊರತು ಭಾರತಕ್ಕೆ ಈ ಬದಲಾವಣೆಗಳ ಅಗತ್ಯ ಇಲ್ಲ ಆ್ಯಕ್ಚುಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಭಾರತದ ಮೇಲೆ ಮಾಡಲಾಗ್ತಿರೋ ಆರೋಪಗಳು ಹಾಗೂ ಅದು ಎಷ್ಟು ಆಧಾರರಹಿತ, ಅದರಲ್ಲಿ ಭಾರತದ ಪಾತ್ರ ಏನು, I C ಸಿಯ ಪಾತ್ರ ಏನು, ನಿಜವಾಗಿಯೂ ಇದರ ಹಿಂದಿರೋ ಲೆಕ್ಕಾಚಾರಗಳೇನು, ಅದೆಲ್ಲವನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.